Hi, hello, welcome back to City FM 93.5 hot sensation. ಇದು ನಿಮ್ಮ RJ Shri. ಇವತ್ತು ನಾವು ಕರ್ನಾಟಕದಲ್ಲಿ ವೈರಲ್ ಆಗಿರೋ ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ. Acid ಅಟ್ಯಾಕ್ ಮಾಡ್ದವನ್ಗೆ ಭಯ ಹುಟ್ಸಿರೋ ಅನಾನಿಮಸ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇವನ್ನ ನೀವೆಲ್ಲ ಸಪೋರ್ಟ್ ಮಾಡ್ತೀರಾ?
ಆ ಹುಡ್ಗ ಮಾಡ್ತಿರೋದು ಸರಿನೇ. Acid ಅಟ್ಯಾಕಿಂದ ತುಂಬಾ ಹುಡುಗಿರ್ ಲೈಫು ಹಾಳಾಗಿದೆ. ಆ ಹುಡ್ಗನ್ಗೆ ನಾನ್ ಸಪೋರ್ಟ್ ಮಾಡ್ತೀನಿ.
Acid ಹಾಕಿ ಒಂದು ಹುಡುಗಿ ಜೀವನನ ಹಾಳು ಮಾಡೋರ್ನ ಇಂಥವ್ರಿಗೆ ಹಿಂಗೆ ಮಾಡಬೇಕು.
ಹೆಣ್ಮಕ್ಳ ಮೇಲೆ ನಡೀತಾ ಇರೋ ಈ Acid ಅಟ್ಯಾಕ್ ಅತ್ಯಾಚಾರದ ಬಗ್ಗೆ ಜನಗಳು ಇದ್ರ ಬಗ್ಗೆ ಏನ್ ಹೇಳ್ತಾರೆ ಎಂದು ಅವರ ಅಭಿಪ್ರಾಯವನ್ನು ತಿಳ್ಕೊಳ್ಳೋಣ ಬನ್ನಿ.
Acid ಅಟ್ಯಾಕ್ ಮಾಡಿ ಹುಡ್ಗಿ ಲೈಫ್ನ ಸ್ಪಾಯ್ಲ್ ಮಾಡ್ಬೋದು ಅನ್ಕೊಂಡ್ರೆ ಅಂತವನ್ಗೆ ಇಂಥ ಶಿಕ್ಷೆನೇ ಆಗ್ಬೇಕು ಅನ್ಸತ್ತೆ. ಇದೇನೇ ನನ್ನ ಅಭಿಪ್ರಾಯ ಕೂಡ.
ನಿಮ್ಮ ಅಭಿಪ್ರಾಯ ಏನಕ್ಕ? Acid ಅಟ್ಯಾಕ್ ಮಾಡಿರೋನ್ಗೆ ಈ ತರ ಶಿಕ್ಷೆ ಆಗೋದ್ರಲ್ಲಿ ತಪ್ಪೇನಿಲ್ಲ ಬಿಡಿ ಅಲ್ವಾ?
ನಂಗೆ ಅವನು ಮಾಡಿದ ತಪ್ಪಂತ ಅನಿಸ್ತಿದೆ.
ಅವನ್ ಮಾಡಿದ ಕೆಲ್ಸನೇ ಒಳ್ಳೇದನ್ಸುತ್ತೆ.
ಕಾನೂನ್ ಮುಂದೆ ಅವನು ಅಪರಾಧಿ ಆದ್ರೂ ಸತ್ಯದ ಮುಂದೆ ಆ ಹುಡುಗ ಖಂಡಿತವಾಗ್ಲೂ ಅಪರಾಧಿ ಅಲ್ಲ ಅಂತ ನನ್ಗನ್ನಿಸ್ತಿದೆ.
ಅವನು ಮಾಡಿದೇ ಸರಿ.
ಈ ತರ ಅಟ್ಯಾಕ್ ಮಾಡಿ ಹುಡುಗಿ ಲೈಫ್ ಹಾಳ್ ಮಾಡೋನ್ಗೆ ಇಂಥ ಶಿಕ್ಷೆ ಆಗೋದೇ ಸರಿ.
ಇಲ್ಲ, ನಾನೊಂದು ವಿಷಯ ಹೇಳ್ತೀನಿ. ಈ ಹುಡುಗರ ಮೇಲೆ ಹುಡುಗಿರು Acid ಹಾಕಿದ್ರೆ ಯಾವ ಶಿಕ್ಷೆ ಕೊಡ್ತಾರೆ ಅಂತ ನಾನು ತುಂಬ ಕುತೂಹಲದಿಂದ ಕಾಯ್ತಾ ಇದ್ದೀನಿ.
ನನ್ನ ಅಭಿಪ್ರಾಯ ಪ್ರಕಾರ ಅವ ಮಾಡಿದೆ ಸರಿ.
ನನ್ನ ಮೈಂಡಲ್ಲೂ ಕೂಡ ಇದೇ ಥಾಟೇ ಫಸ್ಟ್ ಬಂದಿದ್ದು. And as you know, we need guts to do so. So he's the real hero.
Thank you. ಇವಾಗ ನೀವು ನೋಡ್ತಿರೋದು ಮುಖ್ಯಾಂಶಗಳು. ರಾಜಕೀಯದಲ್ಲಿ ನಡೆಯುತ್ತಿರುವ ಮೋಸವನ್ನು ವಿಚಾರಣೆ ಮಾಡಲು ಹೈಕೋರ್ಟ್ ಇಂದ ಆದೇಶ ಬಂದಿದೆ. ಇದರ ಬಗ್ಗೆ ವಿಚಾರಣೆ ಮಾಡಿ ಮಾತಾಡಲು ನಮ್ಮ ವರದಿಗಾರರು ಹೈಕೋರ್ಟ್ ಮುಂದೆ ನಿಂತಿದ್ದಾರೆ. ಅದರ ಬಗ್ಗೆ
ಎಲೆಕ್ಷನ್ ನಮಗ್ ಸಿಕ್ಕಿರೋ ಒಂದು ಒಳ್ಳೆ ಅವಕಾಶ. ವಿರೋಧ ಪಕ್ಷದ ಬಲ ಏನು ಅಂತ ಸರ್ಕಾರ ಗೊತ್ತಾಗ್ಬೇಕು.
ಅಣ್ಣವ್ರು ಒಪ್ಕೊಂಡ್ರೆ ನಮ್ಮ ಪಕ್ಷ ಶಕ್ತಿ ಏನಂತ ತೋರಿಸ್ಬೋದು.
ಎಲ್ಲ ಓಕೆ ಅಲ್ಲ?
ಏನಾಯ್ತು?
ಅವನು ಸಿಕ್ಕಿದ.
ವಿಷಯ ಎಲ್ಲ ಹೇಳಿದ್ಯಲ್ವಾ?
ಎಲ್ಲ ಹೇಳ್ತೆ.
ಬಾಬಿ ನೋಡ್ಕೋತಾನೆ.
ಹ್ಮ್.
ಹಾಂ ಟೋನಿ, ಎಲ್ಲ ಓಕೆ ಅಲ್ಲ?
ಹಲೋ, ಹಾಂ, ಮೀಟಿಂಗ್ ಅರೇಂಜ್ ಮಾಡು.
ಹಲೋ
ಸರ್, ಹೊಸ ಒಂದು ಕೇಸ್ ರಿಪೋರ್ಟ್ ಆಗಿದೆ. ಈ ಸಲ ಸಿಕ್ಕಾಕೊಂಡಿರೋದು ಟಿಪ್ಪರ್ ಸಾಬು.
ಸರಿ, ನಾನು ಬರ್ತೀನಿ.
ಓಕೆ ಸರ್. ಸಾಬು ಟಿಪ್ಟೂರಿಗೆ ಹೋಗಿ ಅಲ್ಲೊಂದು ಹುಡುಗಿನ ಮೇಲೆ ಅಟ್ಯಾಕ್ ಮಾಡಿದ್ದಾನೆ.
ಹಾಂ.
ಪರೋಲಿಂದ ಹೊರಗೆ ಬಂದಿದ್ದಾನೆ, ಅವಾಗ ನಡೆದಿದ್ದು.
ಸರಿ ಬಾ.
ಹೊರಗಡೆ ಹೋಗಿ ನಿಂತ್ಕೋ.
ಶಾಬು, ಶಾಬು, ಅವನು ಎಲ್ಲಿ ನನ್ನ ಅಟ್ಯಾಕ್ ಮಾಡ್ದ?
ಏಯ್ ಕುಡಿಯ, ಎಷ್ಟೊತ್ತ ಮಾಡ್ತೀಯಲೇ?
ಇನ್ನೇನ್ ಮಾಡೋದು?
ನಿಮ್ಮ ಹುಡುಗಿ ನೋಡ್ದೆ.
ಏನ್ ಮಾಡ್ತಾ ಇದೀರಾ?
ಹೌದಾ? ಅಲ್ಲೇ ಹೋಗ್ತಾ ಹತ್ರ.
ಬೆಂಕಿ ಬಣ್ಣ ಕೊಟ್ರು. ಒಬ್ಳೆ
ಹೇಳ್ಬೇಡ ನೀನು. ತಗೋ, ಮಿಕ್ಸರ್ ಬೇಕಾ?
ಇಲ್ಲ ಇಲ್ಲ, ಬೇಡ ಬೇಡ.
ತಿನ್ನೋ.
ಚೆನ್ನಾಗಿಲ್ಲ.
ಅಣ್ಣ, ಅಣ್ಣ ಇಲ್ಲಿ ಬಾಣ.
ಕಬಾಬ್ ಇದೆ.
ಸುಮ್ಮನೆ ನೀನು.
ಮೀನ್ ಬೇಕಾ? ತಗೋ.
ಇನ್ನು ಸ್ವಲ್ಪ ಅಣ್ಣ.
ಚೆನ್ನಾಗಿದೆ ಮೀನು.
ಅಣ್ಣ ಸಿಗರೇಟ್.
ಸರಿಪಾ, ನಾನು
ಆಮೇಲೆ ಏನು ವಿಷಯ?
ಇನ್ನೊಂದು ರೌಂಡ್ ಹಾಕೆನಾ?
ಸರಿ ಹಾಕು.
ಬೆಳಗ್ಗೆ ಹೋಗ್ಬೇಕು ನಾನು.
ನೀನು ಊಟ ಮಾಡಿಲ್ವಾ?
ಆಯ್ತು.
ಹುಡುಗಿ ಬೇರೆ ಬರ್ತೀನಿ ಅಂತ ಹೇಳಿದಾಳೆ.
ಮತ್ತೆ ಹೊರಟ್ಬಿಡ ನಡಿ, ಮತ್ತೆ ಯಾಕೆ ಇನ್ನೂ ಇಲ್ಲೇ ಇದೆಯಾ?
ನೀನು ಬರಂಗಂದ್ರೆ ಪಾಪ, ಬಿಟ್ರೆ ಬಿಡು.
ಇಲ್ಲ ಗುರು.
ಫುಲ್ ಚಿಲ್, ಫುಲ್ ಸಿಗ್ತಾವ ಥರ ಕಾಣಿಸ್ತಾ ಇದೆಯಾ?
ಏ ಪಾರ್ಟಿ ಅಲ್ವಾ, ಕುಡ್ದ್ಬಿಟ್ಟು ನಾವು
ಬೇಗ ಕುಡ್ದ್ಬಿಟ್ಟು ಮುಗ್ಸ್ರೋ.
ಹೌದು.
ಸರಿ ಆಯ್ತು. ಏಯ್, ನಾನು ಹೋಗ್ತೀನಿ.
ಅಣ್ಣ ಅಣ್ಣ,
ನಿನ್ನ ನೋಡಕ್ಕೆ ಯಾವನ ಫ್ರೆಂಡ್ ಬಂದನಣ್ಣ, ನಿನ್ನ ಕರ್ಕೊಂಬರ ಕೇಳ್ದ.
ತಿಂತೀನಿ ನಾನು.
ಯಾರು? ಯಾವತ್ತವನ್ನ ನೋಡಿಲ್ಲ ಅಣ್ಣ, ಕರ್ಕೊಂಬ ಅಂತ ಹೇಳ್ದ.
ಈ ಟೈಮಲ್ಲಿ ಯಾರಾದ್ರು
ನೋಡಕ್ ಒಳ್ಳೆ ದೊಡ್ಡ ಕುಳ ಇದ್ದಂಗ ಅವನಣ್ಣ, ನಿನ್ಗೇನೋ ಗಿಫ್ಟ್ ಕೊಡ್ಬೇಕಂತಿದ್ದ.
ಯಾರಾದ್ರೇನಂತೆ, ಇಲ್ಲಿ ಬಂದು ಕೊಡ್ಬೋದಾಗಿತ್ತಲ್ವಾ?
ಸರಿ ಕಣಪ್ಪ, ಆಯ್ತು.
ಏಯ್ ನೀನೋಗು, ಹೋಗು ಊಟ ಮಾಡೋಗು.
ನಾನು ಹುಷಾರಾದ್ಮೇಲೆ ಅವನಿಗೇನು ಮಾಡ್ತೀನಿ ಅಂತ ನೋಡ್ತಾ ಇರಿ.
ಮಗನೇ ಶಾಬು, ನಿನ್ ಜಾಗಕ್ಕೆ ಬಂದು ನಿನ್ ಮಿಡಲ್ ಸ್ಟಂಪ್ನೇ ಕಟ್ ಮಾಡ್ಬಿಟ್ಟು ಹೋಗಿದ್ದಾನೆ. ಇನ್ನೊಂದ್ಸಲ ಅವ್ನ ವಿಷಯಕ್ಕೆ ನೀನು ಹೋದ್ರೆ ಆಮೇಲೆ ನಿನ್ ತಲೆ ಇನ್ನೊಂದು ಪೆಟ್ಗೆಲ್ ಬರುತ್ತೆ. ಅದಕ್ಕಾಗೆ ನಿನಗೆ ಗೊತ್ತಿರೋ ವಿಷಯನ ನನಗೆ ಹೇಳು.
ಅವನ ಗಾಡಿ ನಂಬರು KL 37 29 79.
ಹಾಂ, ಓಕೆ.
ಸಾಬು ಜೊತೆ ಯಾರೋ ಇದ್ದಾರಾ?
ಅವಳು ಸಾಮಾನು ಬಿಟ್ಟು ಹೋದ್ರು ಸರ್. ಇಬ್ಬರಿಗೂ ಜಗಳಾಗಿತ್ತು. ಅಣ್ಣನ ಜೊತೆನೇ ಇದ್ರು. ಇವಾಗ ಅಣ್ಣನಿಗೆ ಯಾರೂ ಇಲ್ಲ, ನಾವು ಮಾತ್ರ ಇದ್ದೀವಿ.
ಹಾಂ,
ಇನ್ನೊಮ್ಮೆ ನೋಡಿದ್ರೆ ಗೊತ್ತಾಗತ್ತಾ
ಇಲ್ಲ ಸರ್, ಅವೊಂದು ಟೊಪ್ಪಿ ಹಾಕಿದ್ದ, ಹಾಗೆ ನಾನು ಅವನ ಮುಖ ಸರಿ ನೋಡಿಲ್ಲ. ಅವನು ಗಾಡಿ ಪಕ್ಕದಿಂದ ನನ್ನ ಜೊತೆ ಮಾತಾಡಿದ್ದು.
ಅವನು ನಿನಗೇನು ಹೇಳ್ದ?
ಅವನು ಸ್ಯಾಮ ನನ್ನ ಫ್ರೆಂಡ್ ಅಂತ ಹೇಳಿದ. ಅಣ್ಣನಿಗೊಂದು ಗಿಫ್ಟ್ ಕೊಡಬೇಕು, ಅಣ್ಣನನ್ನು ಗಾಡಿ ಹತ್ರ ಕರ್ಕೊಂಡು ಬಾ ಅಂತ ಹೇಳ್ದ.
ಅವನ ಜೊತೆ ಬೇರೆ ಯಾರಾದರೂ ಇದ್ರಾ?
ಅದು ಅದು ಇಲ್ಲ ಸರ್, ನನಗೆ ಗಾಡಿ ಮಾತ್ರ ನೆನಪಿರೋದು.
ಹಲೋ,
ಅದು ಹೇಗೆ ನೆನಪಿದೆ?
ಅದೊಂದು ಮಾಡಿಫೈ ಮಾಡಿದ ಬೊಲೆರೋ ಸರ್. ಅದನ್ನು ಮುಟ್ಟಿ ನೋಡುವಾಗಲೇ ಅವನು ನನ್ನ ಕರ್ದ.
ಬೇರೆ ಏನಾದರೂ ನೆನಪಲ್ಲಿದ್ಯಾ?
ಬೇರೆ ಸರ್, ಅದರಲ್ಲಿ ಒಂದು ಮೌಂಟೇನ್ದು ಸ್ಟಿಕ್ಕರ್ ಅಂಟಿಸಿತ್ತು.
ಗಾಡಿ ಕಲರ್ ಏನಂತ ಗೊತ್ತಾ?
ವೈಟೋ ಸಿಲ್ವರೋ ಆಗಿರಬೇಕು, ನನಗೆ ನೆನಪಿಲ್ಲ ಸರಿಯಾಗಿ.
ನೀನು ಹೋಗು.
Okay sir.
Okay ಸರಿ ಸರ್. ಸಾಬು ಹೇಳಿದ ಗಾಡಿ ನಂಬರ್ ಫೇಕ್ ಇದೆ, ಅದೊಂದು ಲಾರಿ ನಂಬರು.
ಜೋಮನ್, ಆ ಹುಡುಗನಿಂದ ಏನು ಗೊತ್ತಾಗಿದೆ ಅಂದ್ರೆ ಗಾಡಿ ಮೇಲೆ ಒಂದು ಸ್ಟಿಕ್ಕರ್ ಇದೆ ಅಂತ.
ಸರ್.
ಮಂಡ್ಯ, ಮೈಸೂರು, ಮದ್ದೂರು ಈ ಮೂರು ಜಿಲ್ಲೆಗಳಲ್ಲಿ ಪೊಲೀಸ್ ಹಿಡಿದಿರೋ ಮಾಡಿಫೈಡ್ ಆದಂಥ ಬೊಲೆರೋ ಡೀಟೇಲ್ಸ್ ಬೇಕಾಗಿದೆ.
ಓಕೆ.
ಮತ್ತೆ ಫೇಕ್ ನಂಬರ್ ಬೊಲೆರೋ ಡೀಟೇಲ್ಸು ಬೇಕು.
ಖಂಡಿತ ಸರ್.
ಸರ್, ಮಡಿಕೇರಿನಲ್ಲಿ ಮಾಡಿಫೈ ಮಾಡಿರೋ 14 ಗಾಡಿಗಳನ್ನ ಹಿಡಿದಿದ್ದೀವಿ ಸರ್. ಅವ್ರನ್ನೆಲ್ಲ ಕರೆದು ವಿಚಾರಣೆ ಮಾಡಿದಾಗ ಸಂಶಯ ಬರುವಂಥದ್ದೇನೂ ಗೊತ್ತಾಗ್ಲಿಲ್ಲ ಸರ್.
ಓಕೆ, ಜೀಪ್ ಕ್ಲಬ್ಗಳಲ್ಲಿ ಕೇಳಿದ್ರ?
ಕೇಳಿದ್ವಿ ಸರ್. ಸರ್, ನೀವು ಹೇಳಿರೋ ಥರ ಸ್ಟಿಕ್ಕರ್ ಅಂಟಿಸಿರೋ ಬೊಲೆರೋ ಗಾಡಿ ಯಾವುದೂ ಇಲ್ಲ ಅಂತ ಹೇಳಿದ್ರು.
ಸರ್, ನಾವು ಎಲ್ಲ ರಿಪೋರ್ಟ್ಗಳನ್ನು ನೋಡಿದ್ವಿ. ಈ ವರ್ಷ ಮಾಡಿಫೈ ಮಾಡಿರುವಂಥ ಗಾಡಿಗಳಲ್ಲಿ ಬೊಲೆರೋ ಇಲ್ಲ.
ಇಲ್ಲಿ ಜೀಪ್ ಮಾಡಿಫಿಕೇಶನ್ ಕ್ಲಬ್ಗಳಲ್ಲಿ ಚೆಕ್ ಮಾಡಬೇಕು.
Okay sir.
Hello
sir, ಇಲ್ಲಿರುವಂಥ ಕ್ಲಬ್ಗಳಲ್ಲಿ ಮಾಡಿಫೈ ಮಾಡಿರುವಂಥ ಬೊಲೆರೋಗಳು ತುಂಬಾನೇ ಇದೆ. ಆದರೆ ನೀವು ಹೇಳಿರೋ ಪ್ರಕಾರ ಮೌಂಟೇನ್ ಸ್ಟಿಕ್ಕರ್ ಹಾಕಿರೋ ಯಾವ ಬೊಲೆರೋ ಕೂಡ ಇಲ್ಲ.
ಓಕೆ.
ಸರ್.
ಇನ್ನು ಬೇಕಾಗಿರೋದು ಮೈಸೂರು ಇನ್ಫಾರ್ಮೇಶನ್ ಮಾತ್ರ.
ಸರ್, ರಾತ್ರಿ 8 ಗಂಟೆ ತನಕ ಅಲ್ಲಿನ ಪೊಲೀಸ್ ಟೈಮ್ ಕೇಳಿದ್ದಾರೆ.
ಅಲ್ಲಿಂದ ಏನಾದರೂ ಪಾಸಿಟಿವ್ ರಿಪೋರ್ಟ್ ಸಿಗಬಹುದು. ಟ್ರಾಫಿಕ್ ಚೆಕಿಂಗ್ ಸ್ವಲ್ಪ ಸ್ಟ್ರಾಂಗ್ ಮಾಡಬೇಕು.
ಸರ್. ಸರ್, ಇಳಕಲಲ್ಲಿ ಸಿಕ್ಕಿದ ರಿಪೋರ್ಟು ನೆಗೆಟಿವ್ ಇದೆ.
ಶಿಟ್.
ಟ್ರಾಫಿಕ್ ಸರ್ವೈಲೆನ್ಸ್ ವಿಷುಯಲ್ಸ್ನ ಪರಿಶೀಲಿಸಿದಾಗ ಗಾಡಿ ಪಾಸಾಗಿರೋ 2-3 ವಿಷುಯಲ್ಸ್ ಸಿಕ್ತು ಸರ್. ಆ ಹುಡುಗ ಹೇಳಿದ ಗುರುತುಗಳು ಸರಿ ಇದೆ ಸರ್, ಆದರೆ ಗಾಡಿ ನಂಬರ್ ಫೇಕ್ ಇದೆ. ಇದನ್ನು ಮುಂದೆ ಹೇಗೆ ತೊಗೊಂಡು ಹೋಗೋದು ಸರ್?
ಮುಂದೆ ಹೋಗೋದಕ್ಕೆ ಇದು ಸಾಲೋದಿಲ್ಲ. We are missing something here.
5 ವರ್ಷ ಆಯಿತು ನನ್ನ ಬಿಟ್ಟು ಹೋಗಿ. ಅವಳ ಜೊತೆ ಜೀವನ ಮಾಡೋಂಥ ಭಾಗ್ಯ ನನಗಿಲ್ಲ.
ಸಾರ್ ಹತ್ರ ಇದನ್ನ ಕೇಳಬೇಕು ಅಂತಲೇ ಇದ್ದೆ. ನಿಜವಾಗ್ಲೂ ಏನಾಯ್ತು?
ಆಕ್ಸಿಡೆಂಟ್ ಆಗಿತ್ತು. ಜರ್ನಲಿಸ್ಟ್ ಆಗಿ ಕೆಲಸ ಸಿಕ್ಕಿದ್ದ ದಿವಸ ಆಫೀಸ್ಗಂತ ಬಿಡೋದಕ್ಕೆ ಹೋಗಿದ್ದೆ. ಆ ಆಕ್ಸಿಡೆಂಟಲ್ಲಿ ನನಗೆ ಮಾತ್ರ ಏನೂ ಆಗಲಿಲ್ಲ.
ಸರ್, ನೀವು ಓಕೆ ಅಲ್ವಾ? ಸರ್, ನೀವೇನೋ ಹೇಳಬೇಕು ಅಂತಿದ್ದೀರಾ?
ಕೇಸ್ ಬಗ್ಗೆ 2000 ಇಸ್ವಿಯಿಂದ ಸ್ಟೇಟಲ್ಲಿ ರಿಜಿಸ್ಟರ್ ಆದಂಥ ಆಸಿಡ್ ಅಟ್ಯಾಕ್ ಕೇಸ್ ಡೀಟೇಲ್ಸ್ ನನಗೆ ಬೇಕು.
ಸರ್,
ಆ ಲಿಸ್ಟಲ್ಲಿ ಸಂಶಯವಾಗಿರುವಂಥ ಏನಾದರೂ ಕೇಸ್ ಇದ್ರೆ that will be I lead to the stranger.
ಕುತ್ಕೊಳ್ಳಿ.
ಏನು ವಿಷಯ ಸರ್ ಕರೆದಿದ್ದು?
ಅಪರಾಧಿ ಸರೆಂಡರ್ ಆಗಿದ್ದಾನೆ, ಸ್ಟೇಟ್ಮೆಂಟು ಕೂಡ ಕೊಟ್ಟಿದ್ದಾನೆ. ನಾಳೆ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕು.
ಯಾರು ಸರ್ ಅವನು?
ಅವನೊಬ್ಬ ಬೆಂಗಾಲಿ ಹುಡುಗ. ತಾನ್ ಪ್ರೀತಿಸಿದಂಥ ಹುಡುಗಿಗೆ ಆಸಿಡ್ ಹಾಕಕ್ಕೆ ಅಂತ ಹೋಗಿದ್ದಾನೆ. ಮನೆ ಬದಲಾಗೋಗಿದೆ, ಹಾಗಾಗಿ ಆಸಿಡ್ ಬಿದ್ದಿದ್ದು ಅನು ಮುಖದ ಮೇಲೆ.
ಸರಿ ಬಿಡಿ, ಈಗ ನನಗೆಲ್ಲ ಅರ್ಥ ಆಯ್ತು ಸರ್ ರೋಲ್ ಏನು ಅಂತ.
ಏನರ್ಥ ಆಯ್ತು?
ಆ ಸ್ಯಾಮ್ನ ರಕ್ಷಣೆ ಮಾಡಕ್ ನೋಡ್ತಾ ಇದ್ದೀರಲ್ಲ,
ನಾನ್ಯಾಕ್ರೆ ರಕ್ಷಣೆ ಮಾಡಬೇಕು?
ಒಬ್ರನ್ನೂ ಸುಮ್ಮನೆ ಬಿಡಲ್ಲ.
ಒಬ್ಳು ಮುಖ ಹಾಳಾಗಿದ್ ಸಾಕಾಗಿಲ್ವಾ? ಮನೆಯಲ್ಲಿ ಇನ್ನೊಬ್ಳು ಮಗಳಿದ್ದಾಳೆ, ಅದನ್ ಮರಿಬೇಡ. ಇಲ್ಲಿ ಅಪರಾಧಿ ಯಾರಾಗ್ಬೇಕು ಯಾರಾಗ್ಬಾರ್ದು ಅನ್ನೋದನ್ನ ನಾವು ಡಿಸೈಡ್ ಮಾಡ್ತೀವಿ, ಅರ್ಥ ಆಯ್ತಾ? ಇಲ್ಲಿ ಕೂತ್ಕೊಂಡು ಅಳ್ಬೇಡ, ಎದ್ದೋಗೋ.
ಹೇಳ್ ಜೋಮನ್.
ಸರ್, ಮಡಿಕೇರಿಲಿ 3 ದಿನದ ಹಿಂದೆ ಅನು ಅನ್ನೋ ಹುಡುಗಿ ಮೇಲೆ ಆಸಿಡ್ ಅಟ್ಯಾಕ್ ಆಗಿದೆ. ಅಕ್ಯೂಸ್ಡ್ ಯಾರು ಅಂತ ಗೊತ್ತಾಗಿದೆ. ನಾಳೆ ಕೋರ್ಟಲ್ಲಿ ಪ್ರೆಸೆಂಟ್ ಮಾಡ್ತೀರಾ ಸರ್?
ಕರ್ನಾಟಕದಲ್ಲಿ ಜಾಮೀನಿಂದ ಯಾರೆಲ್ಲ ಹೊರಗೆ ಬಂದಿದ್ದಾರೋ, ಯಾರೆಲ್ಲ ಬರ್ತಿದ್ದಾರೋ ನನಗೆ ಗೊತ್ತಾಗಬೇಕು. ಓಕೆ?
Okay sir.